ಹಿಂದಿನ ಒಂದು ಕ್ಲಾಸಲ್ಲಿ ನಾನು ಪೈನಾಪಲ್ ಕೇಕ್ನ ಯಾವ ಥರ ಮಾಡೋದು, ಐಸಿಂಗ್ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತು ಟ್ರಫಲ್ ಕೇಕ್ನ ಯಾವ ಥರ ಮಾಡೋದು, ಫುಲ್ ಹೈ ಡಿಮ್ಯಾಂಡ್ ಕೇಕ್ ಅಂತಲೇ ಹೇಳ್ಬೋದು. ಸೊ ಈ ಒಂದು demand cake and demand design ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಯಾವ ಥರ ಮಾಡೋದು ಆ್ಯಂಡ್ ಈಸಿ ವೇಯಲ್ಲಿ ನೀವು ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ಇನ್ನೊಂದು ರೀತಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ನಿಮಗೆ ಪರ್ಫೆಕ್ಟ್ ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತೀನಿ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇನ್ನೂ ಯಾರೂ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ, ಯಾಕಂದರೆ ಫ್ರೀ ಕ್ಲಾಸ್ ಇರುತ್ತೆ. ಇದರಿಂದ ನಾನು ನಿಮಗೆ ಬಯಸೋದು, ನಿಮ್ಮಿಂದ ಬಯಸೋದು ಒಂದು ಲೈಕು ಆ್ಯಂಡ್ ಸಬ್ಸ್ಕ್ರೈಬು ಶೇರ್ ಅಷ್ಟೇ. ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ಕ್ಲಾಸಲ್ಲಿ ನೀವು ಕಲಿತಾ ಇದ್ದೀರಾ ಟ್ರಫಲ್ ಕೇಕ್ನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಫಸ್ಟ್ ವೀಡಿಯೋಗೆ ಲೈಕ್ ಕೊಡಿ. ಸೊ ಲೈಕ್ ಕೊಟ್ಬಿಟ್ಟು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಮನೇಲಿ ಪ್ರಾಕ್ಟೀಸ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇದಕ್ಕಿಂತ ಮುಂಚೆ ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ, ಹಿಂದಿನ ಒಂದು ಕ್ಲಾಸಲ್ಲಿ ಈ ಒಂದು ಕೇಕ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಏನೇನೆಲ್ಲ ಬೇಕಾಗುತ್ತೆ, ಎಕ್ವಿಪ್ಮೆಂಟ್ಸ್ ಏನು ಬೇಕು, ರಾ ಮೆಟೀರಿಯಲ್ಸ್ ಏನು ಬೇಕು, ಆ್ಯಂಡ್ ಸ್ಪಾಂಜ್ ಯಾವ ಥರ ಮಾಡೋದು, ವೆನಿಲಾ ಸ್ಪಾಂಜ್ ಯಾವ ಥರ ಮಾಡೋದು, ಚಾಕ್ಲೇಟ್ ಸ್ಪಾಂಜ್ ಯಾವ ಥರ ಮಾಡೋದು, ವಿಪ್ಪಿಂಗ್ ಕ್ರೀಮ್ನ ಯಾವ ಥರ ಸ್ಟೋರ್ ಮಾಡೋದು, ಯಾವ ಬ್ರ್ಯಾಂಡ್ ವಿಪ್ಪಿಂಗ್ ಕ್ರೀಮ್ ಚೆನ್ನಾಗಿರುತ್ತೆ, ಹಾಗೆ ವಿಪ್ಪಿಂಗ್ ಕ್ರೀಮ್ನ ಯಾವ ಥರ ವಿಪ್ ಮಾಡೋದು, ಪ್ರತಿಯೊಂದು ಕ್ಲಾಸಸ್ನು ಹಿಂದೆ ಹೇಳಿದ್ದೀನಿ. ಸೊ ಹೋಗಿ ಒಂದು ಸರ್ತಿ ಚೆಕ್ ಮಾಡಿ ಅದನ್ನೆಲ್ಲ ನೋಡ್ಕೊಂಬಂದ್ಬಿಟ್ಟು ಆಮೇಲೆ ನೀವು ಈ ವಿಡಿಯೋ ನೋಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ, ಓಕೆನಾ? ಕೇಕ್ ಮಾಡಬೇಕಂದ್ರೆ ಯಾವ್ಯಾವ ವಸ್ತುಗೆ ಏನೇನು ಅಂತಾರೆ, ಏನೇನು ಈ ಒಂದು ಬೇಸಿಕ್ ಸ್ಪಾಂಜ್ನ ಯಾವ ಥರ ಮಾಡೋದು, ವಿಪ್ಪಿಂಗ್ ಕ್ರೀಮ್ನ ಯಾವ ಥರ ವಿಪ್ ಮಾಡೋದು, ಇದನ್ನು ನೀವು ಕಲ್ತ್ಕೊಂಡು ಅದಾದಮೇಲೆ ಈ ಒಂದು ವಿಡಿಯೋನ ನೋಡಿ ಈ ಒಂದು ಟ್ರಫಲ್ ಕೇಕ್ನ ನೀವು ಪ್ರಿಪೇರ್ ಮಾಡಿ, ಓಕೆನಾ? ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇಲ್ಲಿ ನಾನು ಒಂದು ಬೇಸ್ಗೆ ಇವಾಗ ವಿಪ್ಪಿಂಗ್ ಕ್ರೀಮ್ ಹಚ್ತಾ ಇದ್ದೀನಿ. ಸೊ ಇದು ಯಾವುದಕ್ಕೆ ಹಚ್ತಾರೆ ಅಂದರೆ, ಕೇಕು ಅಲ್ಲಾಡಬಾರ್ದು, ಎಲ್ಲಿ ಕೂಡ ಸರಿದಾಡಬಾರ್ದು. ಇವಾಗ ಆರ್ಡರ್ ಬಂದಾಗ ಎತ್ಕೋಬೇಕಿದ್ರೆ ಕೊಡಬೇಕಾದ್ರೆ ಸರ್ ಸರಿಬಾರ್ದು ಅಂತ ಹೇಳ್ಬಿಟ್ಟು, ಬಿದ್ದೋಗಬಾರ್ದು ಅಂತ ಹೇಳಿ ಈ ಥರ ಬೇಸಿಗೆ ಫಸ್ಟು ಒಂದು ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಹಚ್ಚಿ ಅದಕ್ಕೆ ಸ್ಟಿಕ್ ಮಾಡೋಕ್ಕೆ ಹಚ್ಚದಂಗೆ, ಓಕೆನಾ? ಸೊ ಅದಾದಮೇಲೆ ಈ ಥರ ಸಿರಪ್ ಹಾಕ್ತಾಯಿದ್ದೀನಿ. ನಿಮಗೆ ಅನ್ನಿಸ್ಬೋದು ಇವಾಗ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ ಹಾಕಿರ್ತಾರೆ, ಇವರು ಕ್ಲಾಸ್ನ ತೋತಾರೆ, ವೀಡಿಯೋಸು ಹಾಕ್ತಾರಲ್ಲ ಅಂತ ಹೇಳ್ಬಿಟ್ಟು. ಅದರ ಡಿಫ್ರೆನ್ಸ್ ಏನಂದರೆ, ಇದನ್ನು ಕಲಿಯೋಬೇಕಾ ಕಲಿಬೇಕಂದ್ರೆ ಕೆಲವೊಂದು ಸಣ್ಣ ಸಣ್ಣ ಪಾಯಿಂಟ್ಸು ನಿಮಗೆ ಮೇನ್ ಆಗುತ್ತೆ. ಇವಾಗ ಕೇಕ್ ಮಾಡೋದು ಹೇಳಿಬಿಡ್ತಾರೆ, ಬಟ್ ಅಲ್ಲಿ ಕೇಕ್ ಮಾಡುವಾಗ ಸಾಕಷ್ಟು ಮಿಸ್ಟೇಕ್ಸ್ ಬರುತ್ತೆ. ಅಂದರೆ ಟೈಮಿಂಗ್ಸ್ ಆಗಿರ್ಬೋದು, ಅದನ್ನು ಬ್ಯಾಟರ್ ಕಲಸೋದಾಗಿರ್ಬೋದು, ಅಥವಾ ನಾವು ಚ ಚೂಸ್ ಮಾಡೋ ಬ್ಯಾಟರ್ ಅಂದರೆ ಪ್ರಿಮಿಕ್ಸ್ ಆಗಿರ್ಬೋದು, ಇದೆಲ್ಲದ್ರೂ ಸರಿ ಇತ್ತು ಅಂದರೆ ನಿಮಗೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಸರಿ ಬರೋದಿಲ್ಲ ರಿಸಲ್ಟು. ಇವಾಗ ನೋಡಿರ್ಬೋದು, ಯೂಟ್ಯೂಬ್ ನೋಡಿ ಮಾಡಿರೋ ಕೆಲವೊಂದು ಅಡುಗೆಗಳು ಯಾಕೆ ಚೆನ್ನಾಗಿ ಬರೋದಿಲ್ಲ, ಫ್ಲಾಪ್ ಆಗುತ್ತೆ ಅಂದರೆ ಇದೇ ಕಾರಣಕ್ಕೆ. ಅಲ್ಲಿ ಕೆಲವೊಂದು ಮಿಸ್ ಅವರು ಹೇಳಿರೋದಿಲ್ಲ, ಜಸ್ಟ್ ಮಾಡಿ ಹಾಕಿರ್ತಾರೆ. ಹಾಗಾಗಿ ಕ್ಲಾಸ್ ಕಲಿಯೋದೇ ಬೇರೆ, ಬಟ್ ನೀವು ಫೀಸ್ ಕೊಟ್ಟು ಕ್ಲಾಸ್ ಕಲಿತಾಗ ಅದರಲ್ಲೇ ಪ್ರಿಂಟ್ ಟು ಪ್ರಿಂಟ್ ನಿಮಗೆ ಹೇಳ್ತಾರೆ ಯಾವುದನ್ನು ಮಾಡಿದರೆ ರಾಂಗ್ ಆಗುತ್ತೆ, ಯಾವುದನ್ನು ಮಾಡಿದರೆ ರೈಟ್ ಬರುತ್ತೆ, ಯಾವುದು ಕರೆಕ್ಟಾಗಿ ನಮಗೆ ಬರಬೇಕಂದ್ರೆ ನಾವು ಏನು ಮಾಡಬೇಕು, ಏನೇನೆಲ್ಲ ಮಾಡಬಾರ್ದು. ಸೊ ಒಂದು ಪ್ರತಿಯೊಂದು ಪಾಯಿಂಟ್ಸು ಕೂಡ ಅವರು ನಿಮಗೆ ತಿಳಿಸ್ಕೊಡ್ತಾರೆ, ಓಕೆನಾ? ಇವಾಗ ನೀವು ನೋಡಿ ಕಲಿಬೋದು, ಒಂದು ವೀಡಿಯೋ ನೋಡಿ ಒಂದು ಕೇಕ್ ಮಾಡ್ಬೋದು, ಎರಡು ಕೇಕ್ ಮಾಡ್ಬೋದು. ಬಟ್ ಪ್ರತಿಯೊಂದೂ ಅಂದರೆ ಇವಾಗ ಬರೋ ಕಸ್ಟಮರ್ಸು ವೆರೈಟಿ ವೆರೈಟಿ ಕಸ್ಟಮರ್ಸ್ ಇರ್ತಾರೆ. ಅವ್ರಿಗೆಲ್ಲ ಕೂಡ ಇವಾಗ ಅವರು ಮೊಬೈಲ್ ತೋರಿಸಿ, ಗೂಗಲ್ನಲ್ಲಿರೋ ಫೋಟೋ ತೋರಿಸಿ ಈ ಥರ ಕೇಕ್ ಮಾಡಿಕೊಡಿ, ನಮಗೆ ಈ ಥರ ಫ್ಲೇವರ್ ಮಾಡಿಕೊಡಿ ಅಂದರೆ ನಿಮಗೆ ಬರಬೇಕಲ್ವಾ? ಸೊ ಹಾಗಾಗಿ ನೀವು ಕ್ಲಾಸ್ ಕಲಿತ್ರೆ ಮಾತ್ರ ಅದು ಬರುತ್ತೆ, ಇಲ್ಲಾಂದರೆ ಯಾವ ಯೂಟ್ಯೂಬಲ್ಲಿ ಯಾವುದೋ ಒಂದು ವೀಡಿಯೋ ನೋಡಿ ಮಾಡಿದ್ರೆ ಅದೇ ಆಗೋದಿಲ್ಲ. ಹಾಗಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಿನ್ನೆ ಒಂದು ವೀಡಿಯೋದಲ್ಲಿ ಪೈನಾಪಲ್ ಕೇಕ್ನ ಯಾವ ಥರ ಮಾಡೋದು ಅಂತ ಹೇಳಿದೆ. ಅದರಲ್ಲಿ ನಾನು ಒಂದು ಪ್ಯಾಲೆಟ್ ನೈಫಿಂದ ಐಸಿಂಗ್ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೆ. ಬಟ್ ನೀವು ಬಿಗಿನರ್ಸ್ ಇರೋದ್ರಿಂದ ನಿಮಗೆ ಹೆಲ್ಪ್ ಆಗಲಿ ಅಂತ ಬಿಟ್ಟು ಈ ಒಂದು ಮೆಥಡಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಏನಂದರೆ ಪೈಪಿಂಗ್ ಬ್ಯಾಗಲ್ಲಿ ಈ ಥರ ವಿಪ್ಪಿಂಗ್ ಕ್ರೀಮ್ನ ಹಾಕಿಬಿಟ್ಟು ಇದ್ರ ಮೇಲ್ಗಡೆ ನೀವು ಹೆಂಗೆ ಬೇಕಾದರೂ ಹಾಕಿ, ರಫಾಗಿ ಹಾಕಿ, ಓಕೆನಾ? ಸೊ ನೀವು ಹೆಂಗೆ ಬೇಕಾದರೂ ಹಾಕ್ಬೋದು. ಈ ಥರ ಒಂದು ಕೋನ್ ಥರ ಪೈಪಿಂಗ್ ಬ್ಯಾಗಲ್ಲಿ ಹಾಕಿಬಿಟ್ಟು ಹಾಕಿ, ಜಸ್ಟ್ ಈ ಥರ ಪ್ಯಾಲೆಟ್ ನೈಫ್ ಹಿಡಿದ್ಬಿಟ್ಟು ನೀವು ಟರ್ನ್ ಟೇಬಲ್ ಏನಿರುತ್ತೆ ಅದನ್ನು ರೊಟೇಟ್ ಮಾಡಿದರೆ ಸಾಕು, ನಿಮಗೆ ಐಸಿಂಗ್ ಒಂದು ಲೇಯರ್ ಐಸಿಂಗ್ ಕರೆಕ್ಟಾಗಿ ಬರುತ್ತೆ. ನೀವು ಬಿಗಿನರ್ಸ್ಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಪ್ಯಾಲೆಟ್ ನೈಫ್ನ ವರ್ಕ್ ಮಾಡೋದು ನಿಮಗೆ ಕೈ ಮಾ ಕೇಕ್ ಮಾಡ್ತಾ ಮಾಡ್ತಾ ಕೈ ರೂಢಿ ಕುತ್ಕೊಳ್ಳುತ್ತೆ, ಅಲ್ಲಿವರೆಗೂ ಅದು ಅಷ್ಟು ಸರಳವಾಗಿ ಬರೋದಿಲ್ಲ. ಹಾಗಾಗಿ ನಿಮಗೆ ಈಸಿ ಆಗಲಿ ಅಂತ ಬಿಟ್ಟು ನಾನು ಈ ಮೆಥಡ್ನ ತಿಳಿಸ್ತಾ ಇದ್ದೀನಿ. ಪೈಪಿಂಗ್ ಬ್ಯಾಗ್ನ ಬ್ಯಾಗಲ್ಲಿ ವಿಪ್ಪಿಂಗ್ ಕ್ರೀಮ್ ಹಾಕಿಬಿಟ್ಟು ಈ ಥರ ಮಾಡ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ನಿಮಗೆ ಕರೆಕ್ಟಾಗಿ ಎಲ್ಲ ಕೈ ಕೂತ ಮೇಲೆ ನೀವು ಬೇಕಿದ್ರೆ ಪ್ಯಾಲೆಟ್ ನೈಫಿಂದ ಅಪ್ಲೈ ಮಾಡ್ಕೋಬೋದು, ಓಕೆನಾ? ಸೊ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಬಿಟ್ಟು ನಾನು ಈ ಮೆಥಡ್ನ ಹೇಳ್ತಾ ಇದ್ದೀನಿ, ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂತ ಬಿಟ್ಟು. ಸೊ ಪ್ಲೀಸ್ ವೀಡಿಯೋಗೆ ಲೈಕ್ ಕೊಡಿ, ಯಾಕೆಂದರೆ ವ್ಯೂಸ್ ಹೋಗ್ತಾ ಇದೆ, ವೀಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇದ್ದೀರಾ, ನನಗೆ ಗೊತ್ತಾಗುತ್ತೆ ಯಾರು ನೋಡ್ತಾ ಇದ್ದಾರೆ ವೀಡಿಯೋ, ಯಾರು ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೋಡ್ತಾ ಇದ್ದೀರಾ ಬಟ್ ಲೈಕ್ ಕೊಡ್ತಾಯಿಲ್ಲ, ಪ್ಲೀಸ್ ಹಾಗಾಗಿ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗೆ ನೆಕ್ಸ್ಟ್ ಹಾಕ್ ವೀಡಿಯೋ ಹಾಕೋಕ್ಕೂ ಮೋಟಿವೇಟ್ ಸಿಗುತ್ತೆ. ಹಾಗಾಗಿ ಸಾಕಷ್ಟು ಜನಕ್ಕೆ ರೀಚ್ ಆಗುತ್ತೆ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ್ಯಂಡ್ ಇಲ್ಲಿ ಇದು ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್. ಈ ಚಾಕ್ಲೇಟ್ಸಲ್ಲೂ ಕೂಡ ಸಾಕಷ್ಟು ವೆರೈಟಿ ಇರುತ್ತೆ. ಡಾರ್ಕ್ ಚಂಪ್ dark compound, milk compound chocolate, ಆಮೇಲೆ ವೈಟ್ ಕಾಂಪೌಂಡ್ ಚಾಕ್ಲೇಟ್. ಸೊ ಪ್ರತಿಯೊಂದೂ ಬೇರೆ ಬೇರೆ ಇರುತ್ತೆ. ಈ ಒಂದು ಡಾರ್ಕ್ ಕಾಂಪೌಂಡ್ ಚಾಕ್ಲೇಟು ಮಕ್ಕಳಿಗೆ ಹೆಲ್ದಿ. ಸೊ ಮಕ್ಕಳಿಗೆ ಚಾಕ್ಲೇಟ್ ಕೊಡಬಾರ್ದು ಅಂತ ಹೇಳ್ತಾರಲ್ವ, ಮಿಲ್ಕ್ ಚಾಕ್ಲೇಟಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಟ್ ಈ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟಲ್ಲಿ ಶುಗರ್ ಕಂಟೆಂಟು ಇರೋದಿಲ್ಲ. ಇರೋದಿಲ್ಲ ಅಂದರೆ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಇವಾಗ ಕೆಲವೊಬ್ಬರು ಕೊಕ್ಕೋ ಪೌಡರಿಂದ ಮಾಡ್ತಾರೆ. ಕೊಕ್ಕೋ ಪೌಡರಿಂದನೂ ಮಾಡ್ಬೋದು, ಬಟ್ ಕೊಕ್ಕೋ ಪೌಡರು, ಕೊಬ್ಬರಿ ಎಣ್ಣೆ, ಶುಗರು ಈ ಥರವೆಲ್ಲ ಹಾಕಿ ಮಾಡ್ತಾರೆ. ಬಟ್ ಅದು ಪರ್ಫೆಕ್ಟ್ ಕೇಕ್ ಚಾಕ್ಲೇಟಾಗಿ ಬರೋದಿಲ್ಲ. ಅದು ನೆಕ್ಸ್ಟು ನಾನು ಇನ್ನೊಂದು ಕ್ಲಾಸಲ್ಲಿ ಅಥವಾ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ಚಾಕ್ಲೇಟ್ ಬಗ್ಗೆ. ಇವಾಗ ಇದು ಕೇಕು ಇದು ಇದೆ ಅಲ್ವಾ ವೀಡಿಯೋ, ಹಾಗಾಗಿ ಈ ಒಂದು ಡಾರ್ಕ್ ಚಾಕ್ಲೇಟು ನಿಮಗೆ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಇದು ಫೋರ್ ಹಂಡ್ರೆಡ್ ಗ್ರಾಮ್ದು ಸಿಗುತ್ತೆ, ಫೈವ್ ಹಂಡ್ರೆಡ್ ಗ್ರಾಮ್ದು ಸಿಗುತ್ತೆ. ನೀವು ಒಂದು ಸರ್ತಿ ಬೈ ಮಾಡಿದರೆ ನೀವು ಆರಾಮ್ಸೆ ಇದರಲ್ಲಿ ಚಾಕ್ಲೇಟ್ಸು ಮಾಡ್ಕೋಬೋದು ಆ್ಯಂಡ್ ಕೇಕ್ಸ್ ಆರ್ಡರ್ಸ್ ಬಂದರೆ ಕೇಕ್ ಕೂಡ ಮಾಡ್ಕೋಬೋದು. ಮೇಲ್ಗಡೆ ನೀವು ಡೆಕೋರೇಷನ್ ಮಾಡೋಕ್ಕೆ ಗಾರ್ನಿಷಿಂಗ್ಗೋಸ್ಕರ ಅದನ್ನು ಕೂಡ ಮಾಡ್ಕೋಬೋದು, ಓಕೆನಾ. ಹಾಗಾಗಿ ನಾನು ಸ್ವಲ್ಪ ಚಾಕ್ಲೇಟ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈ ಥರ ಒಂದು ಸ್ಟೀಲ್ ಪಾತ್ರೆಗೆ ಹಾಕಿದ್ದೀನಿ. ಎಷ್ಟು ಬೇಕೋ ನೀವು ಅಷ್ಟನ್ನು ನೋಡಿಕೊಂಡು, ಅಂದರೆ ಡಿಸೈನ್ ಯಾವ ಥರ ಮಾಡೋದು. ನಾನಿವತ್ತು ಮೇಲ್ಗಡೆ ಡಿಸೈನು ಒಂದು ಡಿಫ್ರೆಂಟಾಗಿ ಯೂನಿಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಟ್ರೆಂಡಿಂಗಲ್ಲಿ ಇರೋ ಡಿಸೈನು, ಹಾಗಾಗಿ ಅದಕ್ಕೂ ಕೂಡ ನಾನು ಚಾಕ್ಲೇಟ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಇಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ಮತ್ತೆ ಕಟ್ ಮಾಡ್ಕೊಂಡು ಮೆಲ್ಟ್ ಮಾಡ್ಕೊಂಡು ಮಾಡ್ಕೋಬೋದು. ಬಟ್ ಈ ಒಂದು ಚಾಕ್ಲೇಟ್ ಯೂಸ್ ಮಾಡೋವಾಗ ಕರೆಕ್ಟ್ ಮೆಥಡನ್ನ ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದರೆ ಜಸ್ಟ್ ಚಾಕ್ಲೇಟ್ ಮೆಲ್ಟ್ ಮಾಡಿ ಹಾಕೋದಲ್ಲ, ಅದರಲ್ಲಿ ಪ್ರತಿಯೊಂದು ಪಾಯಿಂಟ್ ಕೂಡ ನೀವು ನೋಡ್ಕೋಬೇಕಾಗತ್ತೆ. ಮಾಡೋದ್ರಲ್ಲಿ ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ರಿಸಲ್ಟ್ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಈ ಕುದಿಯೋ ನೀರ ಮೇಲೆ ಈ ಥರ ಒಂದು ಬೋಗಾನಿನ ಇಟ್ಬಿಟ್ಟು ಮೇಲ್ಗಡೆ ಚಾಕ್ಲೇಟ್ ಹಾಕಿದ್ದೀನಿ ಅಲ್ವಾ. ಸೊ ಮೇಲ್ಗಡೆ ಒಂದು ಪಾತ್ರೆಗಿರೋ ಕೆಳಗಡೆ ಇರೋ ನೀರು ಮೇಲ್ಗಡೆ ಪಾತ್ರೆಗೆ ತಾಕಬಾರ್ದು. ತಾಕಿದರೆ ಆ ಚಾಕ್ಲೇಟು ಮೆಲ್ಟ್ ಆಗೋದಿಲ್ಲ ನಿಮಗೆ, ಓಕೆನಾ. ಹಾಗಾಗಿ ಈ ಚಾಕ್ಲೇಟು ಮೆಲ್ಟ್ ಮಾಡೋದು ಪ್ರೊಸೆಸ್ ಡಬಲ್ ಬಾಯ್ಲಿಂಗ್ ಪ್ರೊಸೆಸ್ಸಲ್ಲಿ ನೀವು ಮಾಡಬೇಕಾಗುತ್ತೆ. ಇದು ಸರ್ಫೇಸ್ ಕರೆಕ್ಟಾಗಿ ಕುತ್ಕೋಬೇಕು, ಗಾಳಿ ಹೊರಗಡೆ ಹೋಗದೆ ಇರೋ ಥರ ಕರೆಕ್ಟಾಗಿ ಇರೋ ಒಂದು ಸೆಟ್ ಮಾಡ್ಕೊಳ್ಳಿ ನೀವು. ನೋಡಿ ಮೆಲ್ಟ್ ಆಗ್ತಾ ಇದೆ ಇವಾಗ. ಸೊ ಇವಾಗ ಮೆಲ್ಟ್ ಆಯಿತು.
ಸೊ ಇಷ್ಟ ಆದಮೇಲೆ ಸಾಕು, ಇದನ್ನು ಕೆಳಗಡೆ ಇಳಿಸಿ ಸ್ವಲ್ಪ ಕೂಲ್ ಆಗಕ್ಕೆ ಬಿಡಿ, ಯಾಕೆಂದರೆ ಫುಲ್ ಗರಮ್ ಇರುತ್ತೆ. ಹಾಗಾಗಿ ಇದು ಕೂಲ್ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹಾಲನ್ನ ತೊಗೊಂಡಿದ್ದೀನಿ. ಸೊ ನೀವು ಇಲ್ಲಿ ನಮಗೆ ಅಮೂಲ್ ಫ್ರೆಶ್ ಕ್ರೀಮ್ ಬೇಕಾಗುತ್ತೆ, ಓಕೆನಾ. ಸೊ ಟ್ರಫಲ್ ಕೇಕ್ ಮಾಡುವಾಗ ಯೂಶ್ವಲಿ ಬೇಕ್ರಿಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಅಮೂಲ್ ಫ್ರೆಶ್ ಕ್ರೀಮ್ನ ಯೂಸ್ ಮಾಡ್ತಾರೆ. ಬಟ್ ನೀವು ಬಿಗಿನರ್ಸ್ ಆಗಿರೋದ್ರಿಂದ ಅಥವಾ ಸ್ಮಾಲ್ ಬೇಕಿಂಗ್ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನೀವು ಫ್ರೆಶ್ ಕ್ರೀಮೇ ಹಾಕಬೇಕು ಅಂತ ಏನಿಲ್ಲ. ಅದ್ರ ಬದಲಿ ನಾವು ಮನೆಯಲ್ಲಿರೋ ಒಂದು ಹಾಲನ್ನೇ ಯೂಸ್ ಮಾಡ್ಕೊಂಡು ಈ ಒಂದು ಕೇಕ್ನ ಮಾಡ್ಕೋಬೋದು, ಓಕೆನಾ. ಸೊ ಹಾಲು ಯಾವ ಥರ ಇರಬೇಕು ಅಂದರೆ ಕಾಯಿಸಿ ಆರಿಸಿರೋ ರೂಮ್ ಟೆಂಪ್ರೇಚರಲ್ಲಿ ಇಟ್ಟಿರೋ ಒಂದು ಹಾಲನ್ನ ನೀವು ಯೂಸ್ ಮಾಡ್ಕೋಬೇಕು. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಯೂಸ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಹಾಕಿದ್ರು ಕೂಡ ಚಾಕ್ಲೇಟು ಆ ಒಂದು ಫ್ಲೇವರ್ ಹೋಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಈ ಒಂದು ವಾಟಕದಲ್ಲಿ ಫುಲ್ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಮತ್ತೆ ಹಾಕ್ಕೋಬೋದು, ಬಟ್ ಇವಾಗ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ನೋಡಿ ಈ ಥರ ಒಂದು ಕನ್ಸಿಸ್ಟೆನ್ಸಿ ಅಂದರೆ ಸ್ವಲ್ಪ ಚಾಕ್ಲೇಟು ಲಿಕ್ವಿಡ್ ಥರ ಬರುತ್ತೆ. ಇದನ್ನು ಯಾಕೆ ಹಾಕೋದು ಅಂದರೆ ನೀವು ಇನ್ ಕೇಸ್ ಇದೇನೂ ಫ್ರೆಶ್ ಕ್ರೀಮ್ ಹಾಕಿಲ್ಲ, ಏನೂ ಹಾಕಿಲ್ಲ, ಡೈರೆಕ್ಟಾಗಿ ನೀವು ಚಾಕ್ಲೇಟ್ ಮೆಲ್ಟ್ ಮಾಡಿ ಹಾಕಿದರೆ ಚಾಕ್ಲೇಟು ಫುಲ್ ಮತ್ತೆ ಯಾವ ಥರ ಗಟ್ಟಿ ಇತ್ತಲ್ಲ ಕಟ್ ಮಾಡುವಾಗ ಚಾಕ್ಲೇಟು ಅದೇ ಒಂದು ಇದಕ್ಕೆ ಅದಕ್ಕೆ ಬಂದುಬಿಡುತ್ತೆ. ಹಾಗಾಗಿ ಅದು ಬರಬಾರ್ದು, ಒಂದು ಸ್ಪಾಂಜಿ ಥರ ಕೇಕ್ ಹಾಕಬೇಕು. ಇವಾಗ ಮೆತ್ತಗೆ ಇರಬೇಕು ಅಂದರೆ ಈ ಥರ ಚಾಕ್ಲೇಟ್ಗೆ ಅಮೂಲ್ ಫ್ರೆಶ್ ಕ್ರೀಮ್ ಯೂಸ್ ಮಾಡಬೇಕು, ಇಲ್ಲ ಅಂದರೆ ಈ ಥರ ಕಾಯಿ ಸಾಸಿರೋ ಹಾಲು ಯೂಸ್ ಮಾಡಬೇಕು, ಇಲ್ಲ ಅಂದರೆ ನೀವು ವಿಪ್ಪಿಂಗ್ ಕ್ರೀಮ್ ಯೂಸ್ ಮಾಡಿದ್ರೂ ಕೂಡ ನಡೆಯುತ್ತೆ, ಓಕೆನಾ. ಹಾಗಾಗಿ ನೀವು ಬಿಗಿನರ್ಸ್ ಆಗಿರೋದ್ರಿಂದ ನಾನು ಬೆಟರ್ ಅಂದರೆ ನೀವು ಹಾಲನ್ನ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಅದಾದಮೇಲೆ ಕರಗಿಸೋರೋ ಒಂದು ಚಾಕ್ಲೇಟ್ ಮೆಲ್ಟ್ ಮಾಡಿದ್ವಲ್ವ, ಅದನ್ನು ಈ ಒಂದು ಲೇಯರಲ್ಲಿ ಏನು ಐಸಿಂಗ್ ಮಾಡಿದ್ವಲ್ವ ಇದಕ್ಕೆ ಹಾಕಬೇಕು. ಸೊ ಕರೆಕ್ಟಾಗಿ ನಿಮಗೆ ಎಷ್ಟು ಬೇಕು ಅಂದರೆ, ಇವಾಗ ಕೆಲವೊಂದು ಆರ್ಡರ್ಸ್ ಬಂದಾಗ ಕಸ್ಟಮರ್ ಏನು ಕೇಳ್ತಾರೆ, ಕೆಲವೊಂದು ಚಾಕ್ಲೇಟ್ ಜಾಸ್ತಿ ಹಾಕಿ ಮಾಡಿ ಅಂತ ಹೇಳ್ತಾರೆ, ಕೆಲವೊಬ್ಬರು ಚಾಕ್ಲೇಟ್ಸ್ ಕಡಿಮೆ ಹಾಕಿ ಮಾಡಿ ಅಂತ ಹೇಳ್ತಾರೆ, ಅಥವಾ ಅವ್ರು ಏನೂ ಹೇಳಿಲ್ಲ ಅಂದರೆ ನೀವು ಒಂದು ಕರೆಕ್ಟಾಗಿ ಮಾಡಿಕೊಡಿ, ಓಕೆನಾ. ಎಷ್ಟು ಹಾಕಬೇಕು ಅಷ್ಟು ಲೇಯರ್ಗೆ, ಒಂದು ಲೇಯರ್ಗೆ ನೋಡಿ ನಾನು ಈ ಥರ ಫಿಲ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹಾಕಿಬಿಟ್ಟು ಮೇಲ್ಗಡೆ ಇನ್ನೊಂದು ಲೇಯರ್ನ ಇಡಬೇಕಾಗುತ್ತೆ. ನಾನು ನಿಮಗೆ ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನೀವು ಸ್ಪಾಂಜ್ ಯಾವ ಥರ ಮಾಡಿರ್ತೀರ ಅದ್ರ ಮೇಲೆ ನೋಡ್ಕೊಂಡು ಲೇಯರ್ನ ಕಟ್ ಮಾಡ್ಕೊಳ್ಳಿ. ಒಂದೊಂದು ಸ್ಪಾಂಜಲ್ಲಿ ಮೂರು ಲೇಯರ್ ಆಗುತ್ತೆ, ಒಂದೊಂದು ಸ್ಪಾಂಜಲ್ಲಿ ಎರಡೇ ಲೇಯರ್ ಆಗುತ್ತೆ. ಅದು ಯಾಕಂದರೆ ಪ್ರಿಮಿಕ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ಪ್ರಿಮಿಕ್ಸ್ ಚೆನ್ನಾಗಿತ್ತು, ಸ್ಪಾಂಜು ಫ್ಲಫಿಯಾಗಿ ಚೆನ್ನಾಗಿ ಬಂದಿತ್ತು ಅಂದರೆ ನಿಮಗೆ ಕೇಕ್ದು ಸ್ಪಾಂಜ್ದು ಏನು ಸೈಜ್ ಸ್ವಲ್ಪ ದೊಡ್ಡದು ಬಂದಿರುತ್ತೆ, ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ಅದಕ್ಕೆ ಅದರಲ್ಲಿ ಮೂರು ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಎರಡೇ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಕಲಸೋ ಬ್ಯಾಟರಲ್ಲಿ ಕೂಡ ಮಿಸ್ಟೇಕ್ ಮಾಡಿದರೆ ಕಡಿಮೆ ಒಂದು ಸ್ಪಾಂಜ್ ಆಗುತ್ತೆ ಸೈಜಲ್ಲಿ, ಆ್ಯಂಡ್ ಪ್ರಿಮಿಕ್ಸ್ ಚೆನ್ನಾಗಿಲ್ಲ ಅಂದರೂ ಕೂಡ ಈ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ನೋಡಿಬಿಟ್ಟು ಮಾಡ್ಕೊಳ್ಳಿ. ಇವಾಗ ನಾನು ಸೆಕೆಂಡ್ ಲೇಯರ್ ಇಡ್ತಾಯಿದ್ದೀನಿ. ಇದ್ರ ಮೇಲೆ ಇವಾಗ ಮತ್ತೆ ಸಿರಪ್ನ ಹಾಕಿಬಿಟ್ಟು ಐಸಿಂಗ್ ಮಾಡಬೇಕು. ಸೆಕೆಂಡ್ ಲೇಯರು ಅಷ್ಟೇ, ನೀವು ವಿಪ್ಪಿಂಗ್ ಕ್ರೀಮ್ನ ಈ ಥರ ಒಂದು ಪೈಪಿಂಗ್ ಬ್ಯಾಗಲ್ಲಿ ಹಾಕಿಬಿಟ್ಟು ನೀವು ಹೆಂಗೆ ಬೇಕೋ ಹಂಗೆ ಮೆಹಂದಿ ಹಾಕ್ತಿರಲ್ವ ಅದೇ ಥರ ಹಿಡ್ಕೊಂಡ್ಬಿಟ್ಟು ನಿಮ್ಗೆ ಹೆಂಗೆ ಬೇಕೋ ಹಾಗೆ ರಫಾಗಿ ನೀವು ಇದನ್ನು ಹಾಕ್ಬೋದು, ಓಕೆನಾ. ಇದು ಬಿಗಿನರ್ಸ್ಗಂತೂ ತುಂಬ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಅಂತಲೇ ನಿಮ್ಗೆ ಹೆಲ್ಪ್ ಆಗಲಿ ಅಂತಲೇ ಹೇಳಿಬಿಟ್ಟು ಈ ಒಂದು ಪ್ರೊಸೆಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರನೂ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಹಾಗಾಗಿ ನಿಮ್ಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಇವಾಗ ನೋಡಿ, ಜಸ್ಟ್ ಆ ಥರ ಹಾಕಿಬಿಟ್ಟು ಪ್ಯಾಲೆಟ್ ನೈಫ್ನ ಮಧ್ಯೆ ಇಟ್ಟು ಈ ಥರ ಟರ್ನಿಂಗ್ ಟೇಬಲ್ನ ಟರ್ನ್ ಟೇಬಲ್ನ ಈ ಥರ ಮೂವ್ ಮಾಡಿದರೆ ಸಾಕು, ನಿಮಗೆ ಜಸ್ಟ್ ಕರೆಕ್ಟಾಗಿ ಒಂದು ವಿಪ್ಪಿಂಗ್ ಕ್ರೀಮ್ ಅಪ್ಲೈ ಆಗುತ್ತೆ. ಮೇನಾಗಿ ನಿಮಗೆ ಟರ್ನ್ ಟೇಬಲ್ ಯಾಕೆ ಬೇಕು ಅಂದರೆ ಇದೇ ಕಾರಣಕ್ಕೆ ಬೇಕಾಗುತ್ತೆ. ಸೊ ಬೇಕಿಂಗ್ ಮಾಡಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಟರ್ನ್ ಟೇಬಲ್ ಬೇಕೇ ಆಗುತ್ತೆ. ಇದನ್ನು ಇಲ್ಲದೇ ನೀವು ಮನೇಲಿ ಪ್ಲೇಟ್ ಮೇಲೆ ಅದು ಇಟ್ಟು ಮಾಡ್ತೀನಿ ಅಂದರೆ ಆಗೋದಿಲ್ಲ, ಓಕೆನಾ. ಹಾಗಾಗಿ ನೀವು ಏನು ತೊಳಿಲ್ಲ ಅಂದರೂ ಅಷ್ಟೇ ಟರ್ನ್ ಟೇಬಲ್ ಬೇಕೇ ಬೇಕಾಗುತ್ತೆ. ಸೊ ನಾನು ಇವತ್ತು ಇವತ್ತು ಆ್ಯಂಡ್ ಮೊನ್ನೆ ಕ್ಲಾಸಿಗೆ ಜಾಯ್ನ್ ಆದವ್ರಿಗೆ ನಾನು ಒಬ್ರದ್ದು ಅವ್ರು ಕೇಳಿದರು, ಹಾಗಾಗಿ ನಾನು ಅವ್ರಿಗೆ ಲಿಂಕ್ ಕೂಡ ಕೊಟ್ಟಿದ್ದೆ. ಸೊ ಅವರು ಅದನ್ನು ಪರ್ಚೇಸ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಎಲ್ಲ. ಏನಿದೆ ಟರ್ನ್, ಅದರಲ್ಲಿ ಒಂದು ಸೆಟ್ಟಲ್ಲಿ ಏನಿದೆ ಅಂದರೆ ಟರ್ನ್ ಟೇಬಲು, ಬೇಕಿಂಗ್ ಐಟಮ್ ಎಲ್ಲ ಫುಲ್ ಸೆಟ್ ಇದೆ. ಟರ್ನ್ ಟೇಬಲು ಆ್ಯಂಡ್ ಈ ಥರ ಪೈಪಿಂಗ್ ಬ್ಯಾಗು, ನೋಸಲ್ಸು, ಡಿಸೈನ್ ಮಾಡೋ ನೋಸಲ್ಸು, ಫುಲ್ ನಾನು ಏನೇನು ತೋರಿಸ್ತಾ ಇದ್ದೀನಿ ಅಲ್ವಾ ಇವಾಗ ಆಲ್ಮೋಸ್ಟ್ ಎಲ್ಲ ಕೂಡ ಒಂದೇ ಸೆಟ್ಟಲ್ಲಿ ಬರುತ್ತೆ. ಜಸ್ಟ್ ಅದಕ್ಕೆ ಒಂದು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಸೊ ಹಂಗಾಗಿ ನೀವು ಏನೂ ಬೇಡ, ಅದೊಂದು ಕಿಟ್ ತೊಗೊಂಬಿಟ್ರೆ ನಿಮಗೆ ಫುಲ್ ಒಂದು ಕೇಕ್ ಮಾಡೋಕ್ಕೆ ಏನೇನು ಬೇಕು ಎಲ್ಲ ಕೂಡ ಅದರಲ್ಲಿರುತ್ತೆ. ಹಾಗಾಗಿ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ, ಓಕೆನಾ. ಸೊ ನನ್ನ ಸ್ಟೂಡೆಂಟ್ಸು ಅದನ್ನೇ ಬೈ ಮಾಡಿದ್ದಾರೆ. ಏಕೆಂದರೆ ಅವರಿರೋ ಊರಲ್ಲಿ ಸುತ್ತಮುತ್ತ ಯಾವ ಕೂಡ ಆ ಥರ ಶಾಪ್ ಇಲ್ಲ, ಇದು ಸಿಗುವಂಥ ಶಾಪ್ ಇಲ್ಲ. ಹಾಗಾಗಿ ಅವ್ರದ್ದು ಊರು ಬಂದುಬಿಟ್ಟು ಬಾಗಲಕೋಟೆ. ಸೊ ಹಾಗಾಗಿ ಅಲ್ಲಿ ಸುತ್ತಮುತ್ತ ಯಾವುದೂ ಶಾಪ್ ಇಲ್ಲ ಅಂತ ಹೇಳಿದ್ರು ಅವರು. ಹಾಗಾಗಿ ಲಿಂಕ್ ಕಳಿಸಿದ್ದೀನಿ ನಾನು, ಆ ಲಿಂಕ್ ಮುಖಾಂತರ ಅವರು ಆನ್ಲೈನ್ ಪರ್ಚೇಸ್ ಮಾಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ನಿಮಗೇನಿದ್ರು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಥರ್ಡ್ ಲೇಯರ್ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಕೇಕ್ ಸ್ವಲ್ಪ ಹೈಟ್ ಕಾಣಿಸ್ತಾ ಇದೆ ಅಲ್ವಾ. ಸೊ ಹಂಗಾಗಿ ನೀವು ಈ ಥರ ಕರೆಕ್ಟಾಗಿ ಬರಬೇಕು, ಹೈಟ್ ಕಾಣಬೇಕು ಅಂದರೆ ನಿಮಗೆ ಒಂದು ಸ್ಪಾಂಜ್ ಅನ್ನೋದು ಕರೆಕ್ಟಾಗಿ ಬರಬೇಕು, ಪ್ರಿಮಿಕ್ಸು ಕರೆಕ್ಟಾಗಿ ತೊಗೋಬೇಕು, ಅದ್ರ ಮೇಲೆ ನಿಮಗೆ ಡಿಪೆಂಡ್ ಇರುತ್ತೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು cake half K G cake, ಅಂದರೆ ಅರ್ಧ ಕೆ ಜಿ ಕೇಕ್. ಅರ್ಧ ಕೆ ಜಿ ಕೇಕಿಗೆ ಇವಾಗ ಮಾರ್ಕೆಟಲ್ಲಿ ತ್ರೀ ಫಿಫ್ಟಿ, ತ್ರೀ ಸಿಕ್ಸ್ಟಿ ಈ ಥರ ನಡೀತಾ ಇದೆ. ಅಂದರೆ ಮುನ್ನೂರ ಅರವತ್ತು, ಮುನ್ನೂರ ಐವತ್ತು ಈ ಥರ ರೇಟ್ ನಡೀತಾ ಇದೆ. ಬಟ್ ಬ್ಲ್ಯಾಕ್ ಫಾರೆಸ್ಟು ಮುನ್ನೂರ ಎಂಬತ್ತು, ಅರ್ಥ ಆಯ್ತಾ? Black forest, chocolate cake, truffle cake ಇದೆಲ್ಲ ಕೂಡ ರೇಟ್ ಜಾಸ್ತಿ. ಈ ಒಂದು ಟ್ರಫಲ್ ಕೇಕಿಗೆ four hundred, four fifty rate ಇದೆ ಟ್ರಫಲ್ ಕೇಕಿಗೆ. ನಾವಿರೋ ಕಡೆ ಅಂದರೂ ಅಷ್ಟಿದೆ, ಬಟ್ ನಿಮ್ಮ ಊರಲ್ಲಿ ಎಷ್ಟಿದೆ ಅಂದರೆ ಊರ ಮೇಲೂ ಡಿಪೆಂಡ್ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಫೋರ್ ಫಿಫ್ಟಿ, ಫೋರ್ ಹಂಡ್ರೆಡ್ ಈ ಥರ ನಡೀತದೆ. ಯಾಕಂದರೆ ಚಾಕ್ಲೇಟ್ಸ್ಗೆ ಅಷ್ಟು ಡಿಮ್ಯಾಂಡ್ ಇದೆ. ಹಾಗಾಗಿ ಚಾಕ್ಲೇಟ್ ಟ್ರಫಲ್ ಕೇಕ್ ಅಂದರೆ ಅದರಲ್ಲಿ ಪೂರ್ತಿಯಾಗಿ ಚಾಕ್ಲೇಟ್ಸ್ ಇರುತ್ತೆ, ಹಾಗಾಗಿ ರೇಟ್ ಜಾಸ್ತಿ. ಈ ಒಂದು ಕೇಕಿಗೆ four four hundred, four fifty ಇರುತ್ತೆ. ಬಟ್ ನನಗೆ ಒಂದು ಕಾಸ್ಟ್ ಬಂದುಬಿಟ್ಟು ಜಸ್ಟ್ ಇದನ್ನು ಒಂದು ಕೇಕ್ ಮಾಡೋದಕ್ಕೆ ಪ್ರಿಪೇರ್ ಮಾಡೋದಕ್ಕೆ ಒನ್ ಸಿಕ್ಸ್ಟಿಯಿಂದ ಒನ್ ಸೆವೆಂಟಿ ರುಪೀಸ್ ಅಷ್ಟು ಬೇಕಾಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಕೂಡ ಪ್ರಾಫಿಟ್ ಪ್ರಾಫಿಟ್ ಆಗುತ್ತೆ. ಹಾಗಾಗಿ ಕೇಕ್ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಇದೆ, ಮಾಡೋದ್ರಲ್ಲಿ ಏನೂ ಇದಿಲ್ಲ. ಇದನ್ನು ಮಾಡಬೇಕಂದ್ರೆ ನಿಮಗೆ ಒಂದು ಪ್ರಿಮಿಕ್ಸು, ವಿಪ್ಪಿಂಗ್ ಕ್ರೀಮು ಎಲ್ಲನೂ ಎಲ್ಲನೇ ಬಂತು ಒಂದು one sixty to one seventy rupee, ನೂರ ಅರವತ್ತರಿಂದ ನೂರ ಎಪ್ಪತ್ತು ರೂಪಾಯಿವರೆಗೂ ನಿಮಗೆ ಒಂದು ಮಾಡೋಕ್ಕೆ ಖರ್ಚು ಬೀಳುತ್ತೆ. ಇನ್ನು ಮಿಕ್ಕಿದ್ದು ಈ ಒಂದು ಕೇಕ್ ರೇಟ್ ಏನಂದರೆ four hundred, four fifty, four twenty ಈ ಥರ ಇದೆ. ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಪ್ರಾಫಿಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು.
ಆ್ಯಂಡ್ ಇವಾಗ ಸೈಡಲ್ಲಿ ಕೂಡ ಈ ಥರ ಒಂದು ವಿಪ್ಪಿಂಗ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅದರದ್ದೇ ವಿಪ್ಪಿಂಗ್ ಕ್ರೀಮಿಂದನೇ ನೀವು ಪೈಪಿಂಗ್ ಬ್ಯಾಗಲ್ಲಿ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ರಫಾಗಿ ಮಾಡ್ಕೊಳ್ಳಿ, ಸ್ಟಾರ್ಟಿಂಗಲ್ಲಿ ರಫಾಗಿ ಮಾಡ್ಕೊಳ್ಳಿ. ರಫಾಗಿ ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೇಳ್ತೀನಿ. ಇವಾಗ ನೋಡಿ, ಫ ಮೇಲ್ಗಡೆದೆಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇನ್ನು ಸೈಡಲ್ಲಿ ಏನು ನಾವು ರಫಾಗಿ ಹಚ್ಕೊಂಡಿದ್ದೀವಲ್ವ, ಏನೂ ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ಒಂದು ಪ್ಯಾಲೆಟ್ ನೈಫ್ ಹಿಡಿದ್ಬಿಟ್ಟು ಕೆಳಗೆ ಕೆಳಗಡೆ ಇರೋ ಒಂದು ಟರ್ನ್ ಟೇಬಲ್ನ ರೊಟೇಟ್ ಮಾಡಿ, ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಎಕ್ಸ್ಟ್ರಾ ಇರೋದೆಲ್ಲ ಏನಿರುತ್ತೆ ಅದನ್ನೆಲ್ಲ ಕೂಡ ತಕ್ಕೋಬೇಕಾಗತ್ತೆ. ನೀಟಾಗಿ ಮಾಡಿ. ಇದನ್ನು ಮಾಡುವಾಗ ಐಸಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. ಅಂದರೆ ಕರೆಕ್ಟಾಗಿ ಒಂದು ಎರಡು ಕೇಕ್ ಮಾಡಿದರೆ ನಿಮಗೆ ಗೊತ್ತಾಗೋದಿಲ್ಲ. ಒಂದು ಎಂಟತ್ತು ಕೇಕ್ ನೀವು ಮಾಡಿದಾಗ ತಾನಾಗಿ ನಿಮಗೆ ಕೈ ಕೂತ್ಕೊಳ್ಳುತ್ತೆ. ಏಕೆಂದರೆ ನೋಡೋದಕ್ಕೆ ಈಸಿ ಇರುತ್ತೆ, ಅದನ್ನು ಮಾಡೋವಾಗಲೇ ಗೊತ್ತಾಗೋದು. ನೀವು ಏನು ಪ್ಯಾಲೆಟ್ ನೈಫ್ ಇದೆ ಅಲ್ವಾ, ನಾನು ಈಗ ಇವಾಗ ಯೂಸ್ ಮಾಡ್ತಾ ಇದ್ದೀನಲ್ವ, ಈ ಒಂದು ಪ್ಯಾಲೆಟ್ ನೈಫು ನೀವು ಜಸ್ಟ್ ಒಂದು ಈ ಥರ ಸ್ವಲ್ಪ ಕ್ರಾಸ್ ಆದರೂ ಕೂಡ ಕೇಕು ಕ್ರಾಸ್ ಆಗುತ್ತೆ, ಕಾಣೋಕ್ಕೆ ಶೇಪು ಕ್ರಾಸ್ ಕಾಣುತ್ತೆ. ಆಮೇಲೆ ಐಸಿಂಗ್ ಕರೆಕ್ಟಾಗಿ ಆಗೋದಿಲ್ಲ, ಕೆಳಗಡೆ ದಪ್ಪ ಮೇಲ್ಗಡೆ ಸಣ್ಣ ಈ ಥರ ಆಗುತ್ತೆ. ಹಾಗಾಗಿ ಅದು ಮೇಯ್ನಾಗಿ ನಿಮ್ಮ ಕೈ ಕೂಡಬೇಕು ಅಂದರೆ ಜಾಸ್ತಿ ಕೇಕ್ ಮಾಡ್ತಾ ಮಾಡ್ತಾ ನಿಮಗೆ ಕೈ ಕೂಡುತ್ತೆ. ಈ ಒಂದು ಈ ಇವತ್ತೇನು ನಾನು ತೋರಿಸಿದೆ ಅಲ್ವ ಪೈಪಿಂಗ್ ಬ್ಯಾಗಲ್ಲಿ ಹ್ಯಾಕ್ ಮಾಡೋದು, ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ ಇರೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಇಲ್ಲೇನು ಸೈಡಿಗೆ ಕಾಣ್ತಾ ಇದೆ ನೋಡಿ ಸ್ಪಾಂಜು, ಅಲ್ಲಿ ಇನ್ನೊಂದು ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ನ ಹಚ್ಬಿಟ್ಟು ವಿಪ್ ಮಾಡ್ಕೋತಾ ಇದ್ದೀನಿ. ಸೊ ಕ್ರೀಮ್ ಮಾಡಿದ ಮೇಲೆ ನಾನು ಆಗಲೇ ಹೇಳಿದೆ ನಿಮಗೆ ಯಾಕೆ ಸೈಡಲ್ಲಿ ರಫಾಗಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೀವೇನಾದ್ರು ಮೇಲ್ಗಡೆ ಕೇಕ್ ಡಿಸೈನ್ ಮಾಡ್ತಾಯಿದ್ದೀರಾ, ಜಾಸ್ತಿ ಡಿಸೈನ್ ಮಾಡ್ತಾಯಿದ್ದೀರಾ ಆ್ಯಂಡ್ ನ್ಯೂಟ್ರಲ್ ಜೆಲ್ ಯೂಸ್ ಮಾಡ್ತಾಯಿದ್ದೀರಾ ಅಥವಾ ಕಲರ್ ಯೂಸ್ ಮಾಡ್ತಾಯಿದ್ದೀರಾ ಅಂದರೆ ನೀವು ರಫಾಗಿ ಒಂದು ವಿಪ್ಪಿಂಗ್ ಕ್ರೀಮ್ನ ಅಪ್ಲೈ ಮಾಡಿದರೆ ಸಾಕಾಗುತ್ತೆ, ಓಕೆನಾ? ಸೊ ಅಷ್ಟು ಮಾಡಿ ಮೇಲ್ಗಡೆ ಫಿನಿಶಿಂಗ್ ಮಾಡಿಕೊಂಡ್ರೆ ಅಷ್ಟು ಸಾಕು. ಇನ್ನು ಮೇಲ್ಗಡೆ ಎಕ್ಸ್ಟ್ರಾ ಏನಿರುತ್ತೆ ನೋಡಿ, ಇದನ್ನೆಲ್ಲ ಕೂಡ ರಿಮೂವ್ ಮಾಡ್ಕೊಂಬಿಡಿ. ಇನ್ನು ಸೈಡಲ್ಲಿ ಇರೋದನ್ನೆಲ್ಲ ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪನೂ ವಿಪ್ಪಿಂಗ್ ಕ್ರೀಮ್ ಇಲ್ಲದೆ ಇರೋ ಥರ ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಅಲ್ಲಿ ಕೂಡ ನಾವು ಡಿಸೈನ್ ಮಾಡಬೇಕಾಗುತ್ತೆ. ಹಾಗಾಗಿ ಕರೆಕ್ಟಾಗಿ ನೀವು ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕಸ್ಟಮರ್ಗೆ ಕೊಡಬೇಕಂದ್ರೆ ನೀವು ಒಂದು ನೀಟ್ ಫಿನಿಶಿಂಗ್ ಇರಬೇಕು. ಹಾಗಾಗಿ ನೀಟಾಗಿ ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲಿ ನಾನು ಟರ್ನ್ ಟೇಬಲ್ ಮೇಲೆ ಒಂದು ಪ್ಲೇಟು, ಅದರ ಮೇಲೆ ಒಂದು ಡಬ್ಬ ಇಟ್ಬಿಟ್ಟು ಏನು ಕೇಕ್ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ ಅದನ್ನು ಇಡ್ತಾಯಿದ್ದೀನಿ. ಸೊ ಇದು ಯಾವ ರೀಸನ್ಗೆ ಈ ಥರ ಇಡಬೇಕು ಅಂದರೆ, ನಾವು ಕೇಕ್ ಹಾಕಿದಾಗ ಅದು ಕೆಳಗಡೆ ಚೆಲ್ಲುತ್ತೆ. ಹಾಗಾಗಿ ಮತ್ತೆ ನಮಗೆ ಅದನ್ನು ತ ತಕ್ಕೊಳ್ಳೋದಕ್ಕೆ ಯೂಸ್ ಮಾಡಬೇಕು, ಮಾಡೋಕ್ಕೆ ಹೆಲ್ಪ್ ಆಗಲಿ ಆ್ಯಂಡ್ ಅದು ವೇಸ್ಟ್ ಆಗಬಾರ್ದು ಅಲ್ವಾ. ಹಾಗಾಗಿ ಇದ್ರ ಮೇಲೆ ಇಟ್ಟು ಹಾಕಿದಾಗ ಕೆಳಗಡೆ ಪ್ಲೇಟಲ್ಲಿ ನಿಮಗೆ ಚಾಕ್ಲೇಟ್ ಬೀಳುತ್ತೆ. ನೀವು ಬೇಕಿದ್ದರೆ ಅದನ್ನು ಮತ್ತೆ ರೀಯೂಸ್ ಮಾಡ್ಕೋಬೋದು ಮೆಲ್ಟ್ ಮಾಡಿಕೊಂಡು. ನಾನಿಲ್ಲಿ ಇವತ್ತು ಡಿಸೈನ್ ಮಾಡ್ತಾ ಇರೋದು ಹಾಫ್ ಆ್ಯಂಡ್ ಹಾಫ್ ಡಿಸೈನ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಒಂದು ಕಡ್ಡಿ ಸಹಾಯದಿಂದ ಈ ಥರ ಒಂದು ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳಿ, ಓಕೆನಾ? ನೀವು ಡಿಸೈನ್ ನಿಮ್ಮ ಮೇಲೆ ಡಿಪೆಂಡು ಅಥವಾ ಕಸ್ಟಮರ್ ಯಾವ ಥರ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಅವರು ಇದೇ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವ್ರ ಮಗನ ಬರ್ತಡೇಗೆ ಇದೇ ಥರ ಮಾಡಿ ಅಂತ ಹೇಳ್ಬಿಟ್ಟು ಅವರು ಫೋಟೋ ಕಳಿಸಿದ್ರು ಗೂಗಲಿಂದ. ಹಾಗಾಗಿ ಈ ಒಂದು ಡಿಸೈನ್ ಮಾಡ್ತಾಯಿದ್ದೀನಿ.
ಇವಾಗ ಏನು ಚಾಕ್ಲೇಟನ್ನ ಮೆಲ್ಟ್ ಮಾಡಿದ್ದೀವಿ ಅಲ್ವಾ, ಆ ಒಂದು ಚಾಕ್ಲೇಟ್ನ ಈ ಒಂದು ಸೈಡ್ ಹಾಕೋತಾ ಇದ್ದೀನಿ. ಹಾಫ್ ಆ್ಯಂಡ್ ಹಾಫ್ ಅಂದರೆ ಒಂದು ಕಡೆ ಬೇರೆ ಇರುತ್ತೆ, ಒಂದು ಕಡೆ ಬೇರೆ ಇರುತ್ತೆ. ಇದು ಟ್ರಫಲ್ ಕೇಕ್ ಆಗಿರೋದ್ರಿಂದ ನಾವು ಚಾಕ್ಲೇಟಿಂದನೇ ಡಿಸೈನ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸೈಡ್ ಏನು ನಾನು ಲೈನ್ ಹಾಕಿದೆ ಅಲ್ವಾ, ಆ ಕಡೆ ನಾನು ಈ ಥರ ಒಂದು ಚಾಕ್ಲೇಟ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಒಂದೊಂದೇ ಡ್ರಾಪ್ನ ಸೈಡಲ್ಲಿ ಬಿಡಿ, ಜಾಸ್ತಿ ಬಿಡೋಕೆ ಹೋಗ್ಬಿಡಿ, ಫುಲ್ ಕವರ್ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಡಿಸೈನ್ ಬೇಕಲ್ವಾ, ಸೊ ಒಂದೊಂದೇ ಡ್ರಾಪ್, ಒಂದು ಅರ್ಧ ಹನಿ ಡ್ರಾಪ್ ಅಷ್ಟು ತೊಗೊಂಡ್ಬಿಟ್ಟು ಈ ಥರ ಬಿಟ್ಟಾಗ ಕೆಳಗಡೆ ಬರುತ್ತೆ. ಸೊ ಡಿಸೈನ್ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕಡೆ ಚಾಕ್ಲೇಟ್ನ ಹಾಕಿದೆ, ಇನ್ನೊಂದು ಕಡೆ ವೈಟ್ ಇದೆ ಅಲ್ವಾ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ಯೂನಿಕ್ ಡಿಸೈನ್ ಮಾಡಬೇಕಂದ್ರೆ ಏನು ಚಾಕ್ಲೇಟ್ ಒಂದು ಪಾತ್ರೆ ಇದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಬೆರಳು ಎತ್ಕೊಂಡು ಈ ಥರ ಜಸ್ಟ್ ಸಿಂಬಿಡಿಸಿ, ಓಕೆನಾ. ಈ ಥರ ಸಿಂಬಿಡಿಸಿದಾಗ ಅದು ಒಂದು ಯೂನಿಕ್ ಡಿಸೈನ್. ಇವಾಗ ಇದು ಟ್ರೆಂಡಿಂಗಲ್ಲಿದೆ. ಹಾಗಾಗಿ ಜಸ್ಟ್ ಈಸಿಯಾಗಿ ನೀವು ಈ ಥರ ಎರಡು ಪಟ್ಟಿಂದ ತೊಗೊಂಡ್ಬಿಟ್ಟು ಮಾಡಿ. ಅದು ಜಾಸ್ತಿ ಮಾಡಿದ್ರೆ ಹೆಂಗಾಗುತ್ತೆ ಅಂದರೆ ಜಾಸ್ತಿ ಬಿದ್ದುಬಿಡುತ್ತೆ, ಅದು ಡಿಸೈನ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪನೇ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಇದು ಮಾಡ್ಕೊಳ್ಳಿ. ನೋಡೋಕ್ಕೆ ಆ ಡಿಸೈನು ಹೆಂಗೆ ಮಾಡಿರ್ಬೋದಪ್ಪ ಅನಿಸುತ್ತೆ, ಬಟ್ ಎಷ್ಟು ಈಸಿ ಇದೆ ನೋಡಿ ಸಿಂಪಲಾಗಿ. ಹಂಗಾಗಿ ಯೂನಿಕ್ ಡಿಸೈನ್ ಇವಾಗ ಇದು ಟ್ರೆಂಡಿಂಗಲ್ಲಿದೆ, ನಿಮಗೂ ಗೊತ್ತಿರುತ್ತೆ. ಜಸ್ಟ್ ಇದನ್ನ ತೊಗೊಂಡ್ಬಿಟ್ಟು ಈ ಥರ ಸಿಂಬಿಡಿಸ್ತಾ ಇರಿ ಬಟ್ಟಿಂದ. ಜಸ್ಟ್ ಈ ಥರ ಮಾಡಿದರೆ ಎಷ್ಟು ಚೆನ್ನಾಗಿ ಯೂನಿಕ್ ಡಿಸೈನ್ ಕೇಕ್ ರೆಡಿ ಆಗುತ್ತೆ. ಯಾವುದೇ ಥರ ಪೈಪಿಂಗ್ ಬ್ಯಾಗ್ ಬೇಡ ಆ್ಯಂಡ್ ನೋಸಲ್ ಬೇಡ, ಏನೂ ಬೇಡ, ಈಸಿಯಾಗಿ ಮಾಡ್ಬೋದು. ಆ್ಯಂಡ್ ಇದೆಲ್ಲ ಕೂಡ ನಾನು ನಾನು ಕಲ್ತಿರೋ ಕ್ಲಾಸಲ್ಲಿ ನಾನು ಇದನ್ನೆಲ್ಲ ಕಲ್ತಿಲ್ಲ, ನಾನೇ ಓನಾಗಿ ಪ್ರಾಕ್ಟೀಸ್ ಮಾಡಿ ಏನಾದರೂ ಯೂನಿಕ್ ಡಿಸೈನ್ ಮಾಡೋದು, ಏನಾದರೂ ಒಂದು ಟ್ರೈ ಮಾಡ್ತಾ ಇರೋದು. ಟ್ರೈ ಮಾಡ್ತಾ ಮಾಡ್ತಾ ಅದು ನಮ್ಗೆ ಗೊತ್ತಾಗುತ್ತೆ ನಾವೇ ಒಂಥರ ಯಾವುದಾದ್ರೂ ಒಂದು ಡಿಸೈನ್ ಮಾಡೋಕ್ಕೆ. ಹಾಗಾಗಿ ನಾನೇ ಅದನ್ನು ಮಾಡಿ ಮಾಡಿ ಕಲ್ತಿರೋದು. ಯಾವ ಥರನಾದರೂ ಮಾಡಿ ಮಾಡಿ ನಿಮಗೆ ಅದು ರೂಢಿ ಆಗಿಬಿಡುತ್ತೆ ಅದಾದಮೇಲೆ. ಹಾಗಾಗಿ ಅದು ಒಂದು ನಿಮ್ಮದೇ ಆದಂಥ ಒಂದು ಯೂನಿಕ್ ಡಿಸೈನ್ ಕ್ರಿಯೇಟ್ ಮಾಡ್ಬೋದು. ನಿಮಗೆ ಯಾವ ಥರ ಟ್ಯಾಲೆಂಟ್ ಇದೆ ನೀವು ಅದನ್ನು ಮಾಡ್ಕೋಬೋದು, ಓಕೆನಾ. ನೋಡಿ ಇವಾಗ ಈ ಥರ ಡಿಸೈನ್ ಅವರು ಕಸ್ಟಮರ್ ಕಳಿಸಿದ್ದು ಕೂಡ ಇದೇ ಥರ ಡಿಸೈನೇ ಕಳಿಸಿದ್ರು. ಹಾಗಾಗಿ ನಾನು ಬೇಕಿದ್ದರೆ ಪಿಕ್ಚರ್ ಹಾಕಿರ್ತೀನಿ ಸೈಡಲ್ಲಿ ಲಾಸ್ಟಲ್ಲಿ. ಇಲ್ಲಿ ಕೆಳಗಡೆ ಏನು ಚಾಕ್ಲೇಟ್ ಎಲ್ಲ ಚೆಲ್ಲಿತ್ತಲ್ವ, ಅದನ್ನು ಕೂಡ ನೀಟಾಗಿ ಒರೆಸ್ಕೊಳ್ಳಿ. ನೀಟಾಗಿ ಒಂದು ಪ್ರೊಫೆಷ್ನಲ್ಲಾಗಿ ನೀವು ಕಾಣಿಸ್ಬೇಕು ಅಂದರೆ ಒಂದು ನೀಟ್ನೆಸ್ಸು, ಹೈಜೀನು ಮೇನಾಗಿ ಇಂಪಾರ್ಟೆಂಟ್ ಆಗುತ್ತೆ. ಇದು ಹೇಳ್ತಾ ಇರೋದೆಲ್ಲ ಚಿಕ್ಕ ಚಿಕ್ಕ ಪಾಯಿಂಟ್ ಇರ್ಬೋದು, ಬಟ್ ನಿಮ್ಮ ಬಿಸ್ನೆಸ್ಗೆ ಇದೆಲ್ಲ ಕೂಡ ಹೆಲ್ಪ್ ಆಗುತ್ತೆ.
ಅದೆಲ್ಲ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸೈಡಲ್ಲಿ ಏನಿದೆ ಅಲ್ವಾ, ಅಲ್ಲಿ ನಾನಿವಾಗ ಒಂದು ಪೈಪಿಂಗ್ ಬ್ಯಾಗಲ್ಲಿ ಒಂದು ನೋಸಲ್ನ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡ್ತೀನಿ, ಓಕೆನಾ. ಇದೇ ನೋಸಲೆಲ್ಲ ಕೂಡ ನಾನು ಟೂಲ್ಸ್ ಆ್ಯಂಡ್ ರಾ ಮೆಟೀರಿಯಲ್ಸ್ ಒಂದು ಕ್ಲಾಸ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾವ್ಯಾವೆಲ್ಲ ನೋಸಲ್ಸ್ ಇದೆ, ಅದರ ನಂಬರ್ ಎಷ್ಟು, ಅದರಲ್ಲೆಲ್ಲ ಇದೆ. ನೀವು ಬೇಕಿದ್ದರೆ ಹೋಗಿ ಇದನ್ನೇ ತೊಗೋಬೋದು ಅಥವಾ ಬೇರೆ ಡಿಸೈನ್ದು ನೋಸಲ್ ಕೂಡ ತೊಗೋಬೋದು. ನೀವು ಆರಾಮ್ಸೆ ಒಂದು ನೋಸಲಿಂದ ಒಂದು ನಾಲ್ಕೈದು ವೆರೈಟಿಯಾಗಿ ಡಿಸೈನ್ ಮಾಡ್ಬೋದು. ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲಿ ಇರೋದ್ರಿಂದ ಒಂದು ಎರಡು ತೊಗೊಳ್ಳಿ, ಒಂದು ಎರಡು ನೋಸಲ್ ತೊಗೊಂಡ್ರೆ ಸಾಕು. ಆ ನೋಸಲ್ಗೇನು ಜಾಸ್ತಿ ಹತ್ತೋದಿಲ್ಲ, ಒಂದು twenty rupees, forty rupees, fifty rupees ಈ ಥರ ಬೀಳುತ್ತೆ ಹೊರಗಡೆ ಅಂಗಡೀಲಿ ತೊಗೊಂಡ್ರೆ. ಅಥವಾ ನೀವು ಆನ್ಲೈನಲ್ಲಿ ತೊಗೊಂಡ್ರೆ ಒಂದು ಎಂಟುನೂರು ರೂಪಾಯಿ, ಏಳುವರೆ ನೂರು, ಎಂಟುನೂರಲ್ಲಿ ನಿಮಗೆ ಫುಲ್ ಸೆಟ್ಟೇ ಸಿಕ್ಬಿಡುತ್ತೆ ಎಲ್ಲ. Turn table, nozzles, beater, whipping cream beat ಮಾಡೋ ಬೀಟರ್ ಆಗಿರ್ಬೋದು, ಬೇಸ್ ಆಗಿರ್ಬೋದು, ಟೀನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅದರಲ್ಲೇ ಇದ್ಬಿಡುತ್ತೆ. ನನಗೆ ಅನ್ಸೋ ಮಟ್ಟಿಗೆ ನೀವು ಬಿಗಿನರ್ಸ್ ಇರೋದ್ರಿಂದ ಅಂಥದ್ದನ್ನು ತೊಗೊಂಡು ಟ್ರೈ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರಿಮಿಕ್ಸ್ ಅದು ಏನಾದರೂ ಬೇಕಿದ್ದರೆ ನೋಡ್ತೀನಿ, ಇದರಲ್ಲಿ ಹಾಕೋ ಹಾಕೋ ಹಾಗಾದರೆ ಟೈಮ್ ಇತ್ತು ಅಂದರೆ ಹಾಕಿರ್ತೀನಿ, ಇಲ್ಲಾಂದರೆ ಹಿಂದಿನ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಇವಾಗ ಈ ಒಂದು ನೋಸಲ್ಸಿಂದ ಪೈಪಿಂಗ್ ಬ್ಯಾಗಲ್ಲಿ ಹಾಕಿಬಿಟ್ಟು ಕರೆಕ್ಟಾಗಿ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಜಸ್ಟ್ ಸ್ವಲ್ಪನೇ ಪುಷ್ ಮಾಡಿಬಿಟ್ಟು ಬಿಡಿ. ನಿಮಗೆ ಇದನ್ನು ಮಾಡಿದರೆ ಮಾಡ್ಬೋದು, ಇಲ್ಲಾಂದರೆ ನೀವು ಇದೇ ಥರ ಯೂನಿಕ್ ಡಿಸೈನ್ ಥರನೇ ಬಿಡ್ಬೋದು. ನನಗೆ ಅವ್ರು ಕೊಟ್ಟಿರೋ ಥರ ಕೊಡಬೇಕಲ್ವ, ಹಾಗಾಗಿ ಅವರು ಕಳಿಸಿರೋದಕ್ಕೆ ಈ ಥರ ಕೆಳಗಡೆ ಇತ್ತು ಡಿಸೈನ್ ಮಾಡಬೇಕು ಅಂತ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಯಾವ ಥರ ಡಿಸೈನ್ ಬೇಕಾದರೂ ಮಾಡ್ಬೋದು. ಇದನ್ನು ಅಷ್ಟೇ, ನಿಮಗೆ ಅಲ್ಲಿ ಒಂದು ಕಡಿಮೆ ಸ್ಪೇಸ್ ಇರುತ್ತೆ ಬೇಸಲ್ಲಿ, ಸೈಡಲ್ಲಿ, ಆ ಒಂದು ಕಡಿಮೆ ಪ್ಲೇಸಲ್ಲೇ ನೀವು ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಒಂದು ಡಿಸೈನ್ನ ಮಾಡಬೇಕಾಗುತ್ತೆ. ಡಿಸೈನ್ ಮಾಡುವಾಗ ವಿಪ್ಪಿಂಗ್ ಕ್ರೀಮ್ ಮೇನಾಗಿ ಕರೆಕ್ಟ್ ಒಂದು ಕನ್ಸಿಸ್ಟೆನ್ಸಿ ಇರಬೇಕಾಗುತ್ತೆ, ಇಲ್ಲ ಅಂದರೆ ಈ ಥರ ಶೇಪ್ ನಿಮಗೆ ಬರೋದೇ ಇಲ್ಲ. ವಿಪ್ಪಿಂಗ್ ಕ್ರೀಮ್ ಚೆನ್ನಾಗಿದ್ರೆ ಮಾತ್ರ ಈ ಥರ ಶೇಪ್ ಬರುತ್ತೆ. ಹಾಗಾಗಿ ನೋಡ್ಕೊಂಡು ನೀಟಾಗಿ ವಿಪ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ಕ್ಲಾಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗಲಿ. ಆ್ಯಂಡ್ ನಿಮ್ಮ ಈ ವಿಡಿಯೋ ನೋಡಿದಾಗ ನಿಮ್ಗೆ ಏನು ಇಷ್ಟ ಆಯಿತು ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ನನಗೂ ಕೂಡ ಖುಷಿ ಆಗುತ್ತೆ. ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಇವಾಗ ನೋಡಿ, ಈ ಥರ ನಮ್ಮದು ಒಂದು ಕೇಕ್ ಫಿನಿಶಿಂಗ್ ರೆಡಿ ಆಯಿತು. ಫುಲ್ ಕಂಪ್ಲೀಟಾಗಿ ರೆಡಿಯಾಗಿದೆ ಕೇಕು. ಇವಾಗ ಮೇಲ್ಗಡೆ ಗಾರ್ನಿಷಿಂಗ್ ಮಾಡಬೇಕಲ್ವಾ, ಸೊ ಡಿಸೈನ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಈ ಥರ ಚಾಕ್ಲೇಟ್ಸ್ ಗಾರ್ನಿಷಿಂಗ್ನ ಇಡ್ತಾಯಿದ್ದೀನಿ. ಇದು ಮಾಡೋಕ್ಕೆ, ಈ ಥರ ಡಿಸೈನ್ ಚಾಕ್ಲೇಟ್ನ ಮಾಡೋದಕ್ಕೆ ಮೌಲ್ಗಳಿರುತ್ತೆ.
ಆ ಮೌಲ್ಡಲ್ಲಿ ನೀವು ಚಾಕ್ಲೇಟ್ನ ಮಾಡ್ಕೊಂಡು ಈ ಥರ ನೀವು ಮೇಲ್ಗಡೆ ಡಿಸೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅದರಿಂದ. ಹಾಗಾಗಿ ಇದನ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅದನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಒಂದು ಚೆರಿನ ಇಟ್ಟಿದ್ದೀನಿ. ಕಸ್ಟಮರ್ ಅಂತೂ ರಿವ್ಯೂ ಅಂತೂ ಸಖತ್ತಾಗಿ ಕೊಟ್ಟರು, ಅವ್ರಿಗೂ ಇಷ್ಟ ಆಯಿತು. ಯಾಕಂದರೆ ಅವ್ರ ಪಾಪು ಮಗಂದು ಬರ್ತಡೇ ಇತ್ತು, ಹಾಗಾಗಿ ಅವರು ಇದನ್ನು ಚೂಸ್ ಮಾಡಿಕೊಟ್ಟಿದ್ರು ನನಗೆ. ಸೊ ಇಷ್ಟ ಆಯಿತು, ಅವ್ರಿಗೂ ಕೂಡ ಇಷ್ಟ ಆಯಿತು ಈ ಒಂದು ಯೂನಿಕ್ ಡಿಸೈನ್ ಆಗಿರ್ಬೋದು. ಆ್ಯಂಡ್ ನಾನು ಫಸ್ಟ್ ಟೈಮ್ ಈ ಒಂದು ಡಿಸೈನ್ ಟ್ರೈ ಮಾಡಿರೋದು. ಅವರು ಗೂಗಲ್ನಿಂದ ಸರ್ಚ್ ಮಾಡಿ ಕಳಿಸಿದ್ರು ನನಗೆ ಈ ಥರ ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಚೆನ್ನಾಗಿ ಬಂದಿತ್ತು. ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. Take care, bye, love you all, happy baking.